ಸೊ ಇವಾಗ ನಮ್ಗೆ ಏನ್ ಹೇಳಿದ್ರು Ismail ಸರು, ನಮ್ಗೆ ಅಲ್ಲಿ ಮದ್ದೂರು ವಡೆ ಮಾಡ್ಬೇಕಾದ್ರೆ ನಾನು ದೋಸೆನ ಯಾವಾಗ ಎಕ್ಸ್ಪ್ಲೈನ್ ಮಾಡಿದ್ನೋ, ಬಿಡಿ ಮೇಡಮ್ ಒಂದ್ ತಿನ್ಬಿಡಿ ಸಖತ್ತಾಗಿರುತ್ತೆ ಅಂದ್ರು. ಸೊ ಈಗ ನಮ್ಮನ್ನ ಇಲ್ಲಿ ಹೆಂಚ್ ಮೇಲೆ ಹಾಕಕ್ ಕರ್ಕೊಂಡ್ ಬಂದಿದ್ದಾರೆ.
ಶೂರು
ಸಖತ್ತಾಗಿ ಮಾಡ್ತಾರೆ ನೋಡಿ ನೋಡಿ ನೋಡಿ, ಆ ಹಿಟ್ಟಿನ ಟೆಕ್ಸ್ಚರ್ ನೋಡಿ ಹೆಂಗಿದೆ ಅಂತ.
ನೋಡಿ, ಇದು
ಸಪ ಯಾ ಅಷ್ಟೇ.
ಒಂದು ಎರಡು ಮೂರೇ, ಮೂರು ರೌಂಡ್ ಅಷ್ಟೇ.
ಅಂದ್ರೆ ಸರ್ ಇದು ಸಿಗ್ನೇಚರ್ ಫುಡ್ ಸರ್ ಶುಚಿ ರುಚಿದು.
ಹೌದು ಮೇಡಮ್, ಖಂಡಿತ.
ಹೆಂಗಂದ್ರೆ ಇಲ್ಲಿ ಬರೋರೆಲ್ಲ ದೋಸೆ ಜೊತೆಗೆ ಬೇರೆ ಆರ್ಡರ್ ಮಾಡ್ತಾರೆ ಹೊರತು ದೋಸೆ ಮಾತ್ರ ಬಿಟ್ಟು ಬೇರೆ ಏನೂ ಆರ್ಡರ್ ಮಾಡಲ್ಲ. ಅದ್ರ ಜೊತೆಗೆ ಬೇರೆ ಬೇರೆದಿರುತ್ತೆಲ್ಲ.
ದೋಸೆ ಇದು ತುಪ್ಪ ದೋಸೆ, ತುಪ್ಪದ ಅಭಿಷೇ ಅಭಿಷೇಕ ಆಗುತ್ತೆ.
ಅಬ್ಬಾ ಅಭಿಷೇಕ, ಅಯ್ಯೋ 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 ಅಯ್ಯೋ.
ಇಲ್ಲ, ನಾವು ಕಾಂಪ್ರಮೈಸ್ ಮಾಡಲ್ಲ, ಸುಮ್ಮನೆ ಜನಗಳಿಗೆ ನಿಮಗೆ ವಿಡಿಯೋಗೋಸ್ಕರ ಅಲ್ಲ ಇದು.
ಹಾ ಆ ಇಲ್ಲ ಇಲ್ಲ ನನ್ಗೆ ಗೊತ್ತು ಅದು, ನಾನು ನೋಡಿದ್ದೀನಿ.
ನೀವು ಆರ್ಡರ್ ಮಾಡಿ ಇದೇ ಥರ ಒಯ್ತೀವಿ ನಾವು.
ಕರೆಕ್ಟ್ ಕರೆಕ್ಟ್, ನೋಡಿದ್ನಲ್ಲ ಸರ್ ನಾನು ಈಗಷ್ಟೇ ಎಷ್ಟು ಜನಕ್ಕೆ.
ಇದು ನಮ್ಮ ಇದು ಇದು ನಮ್ಮ ಸ್ಪೆಷಲ್ ದೋಸೆ.
ಹಾ ಹಾ
ಈಗ ಸ್ವಲ್ಪನೇ ತುಪ್ಪ ಹಾಕ್ತೀವಿ. ಈ ಅದಾದ್ಮೇಲೆ ಏನು ಮಾಡ್ತೀವಿ ಅಂದರೆ, ಅದಾದ್ಮೇಲೆ ಅಂದ್ರೆ ನೀವು ಏನು ಮಾಡ್ಬೋದಾ,
ಹಾ ಬಟರ್. ಯಪ್ಪ ಸರ್, ಇದು ಬಟರ್ ಎಲ್ಲ ಇದೆ, ನಾಟಿ ಬೆಣ್ಣೆ, ಅದಕ್ಕೆ ಅಷ್ಟು ವೈಟ್ ಇದೆ ಇದು.
ಮೂವತ್ತೈದು ಗ್ರಾಮ್ ನಾಟಿ ಬೆಣ್ಣೆಮ್ಮ, ವೈಟ್ ಇದೆ. ನೀವು ಬೇಕಾದ್ರೆ ನಮ್ಮ ಬೆಣ್ಣೆನ ನಾವು ನಿಮಗೆ ಸರ್ಟಿಫಿಕೇಟ್ ಕೊಡ್ತೀವಿ, ಬೇಕಾದ್ರೆ ನೀವು ಇದನ್ನು ಟೆಸ್ಟ್ ಮಾಡಿಸಿ.
ಹಾ ಹಾ ಏ ಇಲ್ಲ, ತಿನ್ಬೇಕಾದ್ರೆ ಆ ಘಮ ಹೆಂಗಿರುತ್ತೆ ಗೊತ್ತಾ? ನಾನು ತಿಂದಿದ್ದೀನಲ್ಲ ಮುಂಚೆನು. ಸೊ ಬೆಣ್ಣೆ ಘಮ, ಒರಿಜಿನಲ್ ಬೆಣ್ಣೆ ಘಮ ಏನಿರುತ್ತೆ ಅದು ತುಂಬಾ ಚೆನ್ನಾಗಿ ಗೊತ್ತಾಗ್ಬಿಡತ್ತೆ.
ಇದು ಪ್ಲೈನ್ ಬೆಣ್ಣೆ ಮಾತ್ರ, ಅದು ತುಪ್ಪ ಬೆಣ್ಣೆ ಜೊತೆಗೆ ಹ್ಞೂ
ಹಾ ಇದು ಇದು ತುಪ್ಪ, ಇದು ತುಪ್ಪ ಬೆಣ್ಣೆ, ಇದು ಬರೀ ಬೆಣ್ಣೆ.
ಬರೀ ಬೆಣ್ಣೆ.
ವಾವ್, ಮೂರ್ ತರ ದೋಸೆ.
ಇದು ನಮ್ಮ ಹೋಟ್ಲಲ್ಲಿ ಸ್ಟಾರ್ಟ್ ಮಾಡಿದ ಇದರಿಂದ, ಬೆಣ್ಣೆ ದೋಸೆಯಿಂದ.
ಹಾ ಹಾ ನೋಡಿ.
ಆಮೇಲೆ ತುಪ್ಪ ದೋಸೆ ಮಾಡಿದ್ವಿ, ಆಮೇಲೆ ಬೆಣ್ಣೆ ತುಪ್ಪ ಎರಡು ಸೇರಿಸಿ ಒಂದು ದೋಸೆ ಮಾಡಿದ್ವಿ.
ಹಾ ಹಾ ಎಸ್ ಸರ್. ವಾವ್, ಅಲ್ಲ ಹೆಂಗ್ ನಿಂತಿದೆ ನೋಡಿ, ಒಳ್ಳೆ ತುಪ್ಪದಲ್ಲೇ ಫ್ರೈ ಮಾಡ್ತಾ ಇದ್ದಾರೆ. ಬೆಣ್ಣೆ ತುಪ್ಪ ಘಮ ಅದ್ಭುತ.
ಇದು ಖಾಲಿ ದೋಸೆ ಅಂತೀವಿ, ಜಸ್ಟ್ ಖಾಲಿ ದೋಸೆ ಚಿಕ್ಕದಾಗಿ
ಓ ಸೂಪರ್. ಹಾ
ಪ್ಲೇಟಿಗೆ ಎರಡು ಕೊಡ್ತೀವಿ.
ಓ
ಬೆಣ್ಣೆ ಖಾಲಿ,
ಅಂದ್ರೆ ಖಾಲಿ ದೋಸೆನೆ, ಬಟ್ ಅದಕ್ಕೆ ಬೆಣ್ಣೆ ಹಾಕ್ತಾರೆ.
ಬೆಣ್ಣೆ ಖಾಲಿ.
ಎಸ್, ಬೆಣ್ಣೆ ಖಾಲಿ, ಕೇಳಕ್ಕೆ ಖುಷಿ ಆಗುತ್ತೆ.
ಎಸ್,
ಸವಿ ಶುಚಿ ರುಚಿದು ಸಿಗ್ನೇಚರ್ ಫುಡ್ ಇದು.
ಹೌದು. ತುಪ್ಪ ದೋಸೆಗೆ ಕೆಂಪು ಚಟ್ನಿ ಸ್ವಲ್ಪ ಹಚ್ತೀವಿ ಲೈಟಾಗಿ.
ಹಾ ಓಕೆ,
ಪಲ್ಯ
ಪಲ್ಯ.
ಆ ಹಾ ಆಮೇಲೆ ಪಲ್ಯ ಬಗ್ಗೆನೂ ನಾನು ಹೇಳ್ಬೇಕು.
ಸ್ವಲ್ಪ ಪಲ್ಯ ಸ್ಮ್ಯಾಶ್ ಆಗಿರ್ಬೇಕು,
ಆಕ್ಚುಲಿ ಏನಂದ್ರೆ ಅವಾಗವಾಗೆ ಫ್ರೆಶ್ ಆಗಿ ಪಲ್ಯನ ಕಲಿಸ್ತಾರೆ ಹೊರತು ಕಲಸಿ ಇಟ್ಬಿಡಲ್ಲ ದಿನಾನು.
ಇದಲ್ಲ. ಆಮೇಲೆ ಆಮೇಲೆ ಚೆನ್ನಾಗಿ ಸ್ಮ್ಯಾಶ್ ಆಗ್ಬೇಕು ದೋಸೆ.
ಸೊ ಹಾ ನೋಡಿ ನೋಡಿ ಹಂಗೆ ಒಂದ್ ಹಾಡ್ ಬರ್ಲಿ ಸರ್, ಇದು ಕ್ರಿಸ್ಪ್ ಆಗ್ಬೇಕು. ಸಕ್ಕದಾಗಿ ಹಾಡ್ತಾರೆ Ismail ಸರ್.
ಏ ಇವಾಗ ಸಡನ್ಲಿ ಯಾವ್ದು ಹಾಡು ಬೇಡ, ಇವಾಗ ನಿಮಗೆ ಜಸ್ಟ್ ಒಂದು ಒಳ್ಳೆ ದೋಸೆ ಕೊಡ್ತೀವಿ.
ಏ ಹಾಡಿ ಸರ್, ಒಂದು ಒಂದ್ ಇರ್ಲಿ ಇರ್ಲಿ, ಒಂದ್ ಒಂದ್ ಝಲಕ್ ಬರ್ಲಿ.
ಇಲ್ಲಿ ಕವಾಲಿ ಯಾವ್ದು ಬ ಸದ್ಯಕ್ಕೆ ಇವಾಗ ಪ್ಲಾನ್ ಇಲ್ಲ, ಯಾಕಂದ್ರೆ ಗಂಟು ಸರಿ ಇಲ್ಲ.
ಕವಾಲಿ ಎಲ್ಲ ಬರುತ್ತೆ ಸರ್ ನಿಮ್ಗೆ? ಹಾ
ಇದು ಬೆಣ್ಣೆ ತುಪ್ಪ, ಬೆಣ್ಣೆ ಖಾಲಿ.
ಓಕೆ. ಆದ್ರೆ ಒಂದ್ ಹಾಡ್ ಬರ್ಬೇಕು ಸರ್ ಇವಾಗ. Ismail ಸರ್ ಅಂದ್ಮೇಲೆ ಅದು ಹಾಡ್ಬೇಕು.
ಇವತ್ತು ನನಗೆ ಇವಾಗ ನಿಮ್ಮ ರಿಕ್ ನಿಮ್ಮ ನಿಮ್ಮ ರಿಕ್ವೆಸ್ಟ್ಗೆ ನಾನು ಯಾಕೆ ಹಾಡ್ತಾ ಇಲ್ಲ ಅಂದರೆ ನನ್ನ ಗಂಟ್ಲು ಸರಿ ಇಲ್ಲ.
ಹಾ
ಹಿಂಗೆ ಎಳಿತಾ ಇದ್ದಂಗೆ ಅದು ಲಾಕ್ ಆಗ್ಬಿಡುತ್ತೆ, ಅಲ್ಲೇ ಸೌಂಡ್ಗಳು ಬೇರೆ ಥರ ಕತ್ ಕತ್ತೆ ವಾಯ್ಸ್ ಬಂದ್ಬಿಡುತ್ತೆ, ಅದು ಸನ್ನಿ ಆಗ್ಬಿಡುತ್ತೆ.
ಈ ನಿರಾಸೆ ಆಗ್ಬಿಡುತ್ತೆ ಸರ್. ಒಂದ್ ಲೈನ್ ಆಡ್ಬೇಕಿತ್ತು ಸರ್.
ಆಮೇಲೆ ಸಾಂಗ್ ಆಗಿರ್ಬೇಕು, ಒಂದು ಕೇಳಂಗಿರ್ಬೇಕು ಸ್ವಲ್ಪ ಅದು ಇಂಟು ಖಂಡಿತ.
ಹೌದಾ? ಸರಿ, next better luck next time ಅಂತ ಹೇಳ್ತಿದ್ದಾರೆ. ಆಯ್ತು, ನೆಕ್ಸ್ಟ್ ಟೈಮೇ ಆಡಿ.
ಇವತ್ತು ನೀವು ನಮ್ಮ ಅಡಿಗೆ ಆನಂದವನ್ನು ನೋಡಿ.
ಓಕೆ ಅಲ್ವಾ?
ಇದೊಂಥರ ಕಲರ್ ಬರುತ್ತೆ, ಇದೊಂಥರ ಕಲರ್ ಬರುತ್ತೆ, ಇದೊಂಥರ ಕಲರ್ ಬರುತ್ತೆ,
ಹೌದು ಹೌದು. ಇದ್ರ ಕಲರ್ ಇಲ್ಲೇ ಕಾಣಿಸ್ತಾ ಇದೆ, ಗೋಲ್ಡನ್ ಬ್ರೌನ್.
ಹೆಂಗಿರುತ್ತೆ.
ಯಪ್ಪ.
ಹ್ಞೂ ಇಲ್ಲ, ನಮ್ಮ ದೋಸೆ ನೀವು ನೂರಕ್ಕೆ ನೂರು ದೋಸೆ ತಗೊಳ್ಳಿ. ನಮ್ಮ ದೋಸೆಯಲ್ಲಿ ವಿಶೇಷ ಏನಂದರೆ ಹುಳಿ ಪಾಟಿಲ್ಲ.
ಹೌದು ಹೌದು. ಹ್ಮ್
ಹುಳಿ ಪಾಟ್ ಯಾಕಿಲ್ಲ ಅಂದರೆ ಅದರಲ್ಲಿ ಒಂದು ಕಮ್ಬ್ಯಾಕ್ ಪ್ರೊಸೀಜರ್ ಇದೆ, ಆರೋಗ್ಯಕ್ಕೆ ಉತ್ತಮವಾಗಿರುವಂಥದ್ದು.
ಹಾ ಓಕೆ.
ಹುಳಿನ ಹೆಂಗೆ ತೆಗಿಬೇಕಪ್ಪ? ಎಂಟು ಅವರ್ ನೆನೆ ಹಾಕ್ತೀವಿ, ಹನ್ನೆರಡು ಅವರ್ ರುಬ್ಬಿ ನೆನೆ ಹಾಕ್ತೀವಿ. ಹನ್ನೆರಡು ರುಬ್ಬಿ ಎಂಟು ಅವರ್ ಇಪ್ಪತ್ತು ಅವರಲ್ಲಿ ದೋಸೆ ರೆಡಿ ಆಗಬೇಕು. ಎಷ್ಟು ಹುಳಿ ಇರಬೇಕು, ಅದನ್ನು ಮತ್ತೆ ಕಮ್ಮಿ ಮಾಡಲೇಬೇಕಲ್ವ?
ಹ್ಮ್ ಹೌದು ಹೌದು ಹೌದು.
ಇಲ್ಲಾಂದರೆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಟ್ಯಾಬ್ಲೆಟ್ ತೊಗೊಬೇಕು.
<laughs> ಹಾ ಹೌದೌದು.
ದೋಸೆ ತಿಂದು ಒಂದು ರ್ಯಾಂಟ್ಯಾಕ್ ಟ್ಯಾಬ್ಲೆಟ್ ಕೊಡಿ, ಅಥವಾ ಒಂದು ಯಾವುದಾದ್ರೂ ಒಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಕೊಡಿ ಅಂತ ಹೇಳ್ಬೇಕು
ಹಾ ಹಾ.
ಅಲ್ವಾ? ಸೊ ಆ ಕೆಲಸ ಆಗಬಾರ್ದು.
ಸೊ ಆ ಪ್ರೊಸೀಜರೇ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಅಲ್ಲಿ ಅದನ್ನು ಒಂದು ಹೇಳ್ಸೋಣ ಸರ್ ಹತ್ರ.
ಇದು ಬಂದು ಸ್ಪೆಷಲ್ ನಮ್ಮ ಗೀ ದೋಸೆ ನೋಡಿ
ಗೀ ದೋಸೆ, ವಾವ್, ಕಲರ್ ನೋಡಿ, ತುಪ್ಪ ನೋಡಿ ಹೆಂಗ್ ಸೋರ್ತಾ ಇದೆ ಯಪ್ಪ.
ಇದು.
Ultimate ultimate. Yes sir,
S S S ನಾವು ಬಾಳೆ ಎಲೆಯಲ್ಲೇ ಸರ್ವ್ ಮಾಡೋದು.
yes. Colourful
ಇಲ್ಲಿ ನಾವು ನಿಮಗೊಂದು ಬೇರೆ ಥರದ ಪುಡಿ ದೋಸೆ ಹಾಕ್ತಾಯಿದ್ವಿ.
ಪುಡಿ ದೋಸೆ. ಓಕೆ.
ಇದು ನಮ್ಮಲ್ಲಿ ಒಂದು ಟ್ಯಾಂಗಿ ಪೌಡರ್
ಈ ಬಟರ್ದು ಗೀದು ಹೆಂಗೆ ಘಮ ಬರ್ತಾ ಇದೆ ಅಂದ್ರೆ ಟ್ರಸ್ಟ್ ಮೀ, ನೀವು ಇಲ್ಲಿಗೆ ಹುಡುಕೊಂಡು ಓಡ್ ಬರ್ತೀರಾ, ಅಷ್ಟು ಚೆನ್ನಾಗಿದೆ ಇದು.
ನೋಡಿ ನೋಡ್ರಿ. ಕೋಲಾರ ಗೋಲ್ಡಿಗೆ ಹೋಗೋದೇ ಬೇಡ, ಗೋಲ್ಡ್ ಹುಡ್ಕೊಂಡು ಕೋಲಾರಕ್ಕೆ ಹೋಗೋದೇ ಬೇಡ,
ಅವ ಅವ ಹೌದು ಹೌದು, ಇದೇ ಗೋಲ್ಡು ಇಲ್ಲೇ ಇದೆ. <laughs> ಏ ಸೂಪರ್
ಇಲ್ಲೇ ಸಿಗ್ ಇಲ್ಲೇ ಸಿಗುತ್ತೆ, ಎಷ್ಟೇ ರೇಟ್ ಆಗಲಿ ಇಲ್ಲೇ ಸಿಗುತ್ತೆ, ಕೋಲಾರಕ್ಕೆ ಹೋಗೋದು ಬೇಡ.
ಸೂಪರ್ ಸೂಪರ್.
ಪುಡಿ ದೋಸೆ ಖಾಲಿ ದೋಸೆ ಯಾರ್ದು? ಬೆಣ್ಣೆ ಖಾಲಿ ಇಲ್ಲೇನಾ? ತುಂಬ ಬೇಡಿಕೆಯ, ಅತಿ ಬೇಡಿಕೆಯ ಸಿಂಪಲ್ ಮಸಾಲೆನೂ ಹಾಕಲ್ಲ, ಅದಕ್ಕೆ ಕೆಂಪು ಚಟ್ನಿನೂ ಹಾಕಲ್ಲ, ಬರೀ ಬೆಣ್ಣೆಯಲ್ಲಿ ರೋಸ್ಟ್ ಆಗುವಂತಹ ಅದ್ಭುತವಾದ ಕಾಮನ ಬಿಲ್ಲಿನ ಆಕಾರ.
ಹಾ ಹಾ ಏನು ಹಾಕಲ್ಲ, ಬರೀ ಬಟರ್. ಆ ಕಾಮನ ಬಿಲ್ಲಿನ
ದೋಸೆಯಲ್ಲಿ ಕಾಮನ ಬಿಲ್ ನೋಡಿದ್ದೀರಾ?
ಇಲ್ಲ ಇಲ್ಲ, ನಾವು ನೋಡಿಲ್ಲ, ಇಲ್ಲ ನೋಡ್ತಿರೋದು ಇವಾಗ.
ಯಾರಾದ್ರು ನೋಡಿದ್ದೀರಾ?
ಇಲ್ಲ.
ಯಾರು ನೋಡಿಲ್ಲ ತಾನೇ? ನಾನು ತೋರಿಸ್ತೀನಿ ಕಾಮನ್ ಬಿಲ್ ದೋಸೆಯಲ್ಲಿ.
ಹೌದು ಹೌದು,
ಇದು ಹೊಸ ಹೊಸ ಒಂದು ಕಾನ್ಸೆಪ್ಟ್ ಇದು, ಆಯ್ತಾ?
ಹೊಸದು. ಹೌದು,
ಯಾರು ನಿಮ್ಗೆ ಕಾಮನ್ ಬಿಲ್ ತೋರಿಸಲ್ಲ ಅಲ್ವಾ?
ಕರೆಕ್ಟ್.
ಇಲ್ಲಿ ಕಾಮನ್ ಬಿಲ್ ತೋರಿಸ್ತೀನಿ ನಾನು. ಇದು ಖಾಲಿ ದೋಸೆ ಕಳಿಸಿ, ಖಾಲಿ ದೋಸೆ, ಖಾಲಿ ದೋಸೆ ಕಳಿಸಿ. ನೋಡಿ ನೋಡಿ, ಇದು ನೋಡಿ, ತುಂಬ ಬೇಡಿಕೆ, ಅತಿ ಬೇಡಿಕೆ ನಮ್ಮ ಹೋಟೆಲಲ್ಲಿ. ಗ್ಲಾಸ್ ಗ್ಲಾಸ್ ಲುಕ್ ಬರ್ತಾ ಇರುವಂಥದ್ದು
ನಾನು ನೋಡ್ತಾನೆ ಇದೀನಿ, ಈ ತವ ಖಾಲಿನೇ ಆಗ್ತಾ ಇಲ್ಲ, ಅಷ್ಟು ಕಸ್ಟಮರ್ಸ್ ಇದಾರೆ ಪಾಪ. ಅದ್ರಲ್ಲೇ ನಮಗೂ ಶೂಟ್ ಮಾಡ್ಕೊಡ್ತಾ ಇದಾರೆ.
ನೋಡಿದ್ರಾ? ಕಾಮನ ಬಿಲ್ ನೋಡಿದ್ರಾ?
Wow, super
ಓ ಮೈ ಗಾಡ್, ಕೈ ಜಾರ್ಬಿಡ್ತು.
glass, glassy finishing.
ಕಾಮನ ಬಿಲ್ ಅಂದ್ರೆ ಇದೆ
ಹೌದು ಹೌದು
ನೋಡಿದ್ರಾ? ಸುಮ್ಮನೆ ನಾನು ಇದು ತೋರಿಸ್ತಾ ಇಲ್ಲ ನಿಮಗೆ, ಕಾಮನ್ ಬಿಲ್ ಅಲ್ಲ, ಪಕ್ಕ ಒರಿಜಿನಲ್ ಕಾಮನ ಬಿಲ್.
ಹೌದು sir. Round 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 seven. Oh yes sir.
Balance ಮಾಡ್ತಾ ಇದ್ವಲ್ಲ ಅದಕ್ಕೆ.
ಹೌದು ಹೌದು ಹೌದು,
ಎಸ್,
ಸಕ್ಕತ್ತಾಗಿದೆ ಸರ್. ಇವತ್ತು ನನ್ನ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ. ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಇತ್ತು ಇಲ್ಲಿ ಬಂದು ಶೂಟ್ ಮಾಡಬೇಕು ಸರ್, ದೋಸೆನ ಟೇಸ್ಟ್ ಮಾಡ್ಬೇಕು.
ಫುಲ್ ಎಕ್ಸಿ
ಹೆಂಗ್ ಸ್ವೆಟ್ ಆಗಿದ್ದೀನಿ ಅಂದ್ರೆ ನಾನೇ ಓವನಲ್ಲಿ ಕೂತಿದ್ದೀನೇನೋ ಅನ್ನಂಗಿದೆ, ಅಷ್ಟು ಹೀಟಿದೆ.
ಫುಲ್ ಎಕ್ಸಿಟ್ ಆಗ್ಬಿಟ್ಟವ್ರೆ.
ಹೌದೌದು,
ದೋಸೆ ನೋಡಿ, ಕಲ್ಲ ನೋಡಿ ಅಂತೂ ತಲೆ ತಿರ್ಗೋಗ್ಬಿಟ್ಟಿದೆ ಗಿರ್ಗಿರ ಅಂತ.
ಕಳೆದೋಗ್ಬಿಟ್ಟಿದ್ದೀನಿ. ಕಿಕ್ಕೋ ಕಿಕ್ಕೋ ಆಯ್ತಾ. ಈಗಿದು ಟೆಕ್ಸ್ಚರ್ ಹೆಂಗಿದೆ ಗೊತ್ತಾ? ನೀವು ನಿಜ ಹೇಳ್ತೀನಿ, ಈ ಸೌಂಡ್ ಕೇಳಿಸುತ್ತಾ? ಈಗ ನೋಡಿ,
ಮುರಿ ಅಯ್ಯ ಖಂಡಿತ ಕೆಲಸ.
ಅದ್ಭುತ.
ಮಧ್ಯದಲ್ಲಿ ಬಗ್ಗಿಬೇಕು, ಬಗ್ಗಿದ್ರೆ
ಹೌದು, ಇದೇನಿದ್ರು ದೋಸೆನ ಹೆಂಗ್ ತಿನ್ಬೇಕು ಅಂದ್ರೆ ಮಧ್ಯದಿಂದ ತೆಗಿಬೇಕು ಅಂತಾರ. ಸೊ ಹಂಗಾಗಿ ಹೌದು ಹೌದು,
ಬಗ್ಗಿದ್ರೆ ನಿಧಿ ಸಿಗೋದು, ಬಜೆ ಬಗ್ಗಿದಾಗ ನಿಧಿ ಸಿಗುತ್ತೆ.
ಕರೆಕ್ಟ್. ಆಮೇಲೆ ಚಟ್ನಿ ಅಂತೂ ಸಖತ್ ಟೇಸ್ಟಿ ಆಗಿರುತ್ತೆ. ಪಲ್ಯ ಫ್ರೆಶ್ ಆಗಿ ಮಾಡ್ತಾರೆ ಇಲ್ಲಿ.
ಹೌದು
ಅಂದ್ರೆ ಬೆಳಿಗ್ಗೆನೆ ಮಾಡಿಟ್ಬಿಡಲ್ಲ, ಬೆಳಿಗ್ಗೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾರೆ, ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ನನ್ನ ಕಣ್ಣೆದುರಿಗೆ ಕಲ್ಸಿದ್ರು, ಅದ್ ಖಾಲಿ ಆದ್ಮೇಲೆ ಅವ್ರು ಮತ್ತೆ ಕಲ್ಸೋದು ಆ ಥರ.
ಹೌದು,
ಅಂದ್ರೆ ಎಷ್ಟು ಬೇಗ ಬೇಗ ಖಾಲಿ ಆಗುತ್ತೆ ಗೊತ್ತಾ? ಆಹಾಹಾ, ತುಪ್ಪ ಮತ್ತೆ ಚಟ್ನಿ, ಆ ಅಂದ್ರೆ ಸ್ವಲ್ಪ ಚಟ್ನಿ ಮಿಕ್ಸ್ ಮಾಡಿದ್ದಾರೆ.
ಇದು ತುಪ್ಪ ದೋಸೆ. ಇದು ತುಪ್ಪ ಹಿಂಗೆ ಉಯ್ದಿದ್ದೀನಿ ನಾನು ಫಸ್ಟು ಮೇಲ್ಗಡೆ, ಆಮೇಲೆ ದೋಸೆ ಕಲರ್ಫುಲ್. ಅವ್ರು ತಿಂತಾ ಇದ್ದಾರೆ, ನಾವು ನೋಡಿ ನೋಡಿ ನಮ್ಗೆ ಬೇಜಾರಾಗ್ಬಿಟ್ಟಿದೆ. ನಮ್ಮ ದೋಸೆ ನಮಗೆ ಮಾಮೂಲಿ ಬೇಜಾರಾಗ್ಬಿಟ್ಟಿದೆ, ಬಟ್ ಇವ್ರು ಎಂಜಾಯ್ ಮಾಡೋದು ನನ್ಗೆ ಖುಷಿ ಆಗ್ತದೆ. ಅದಕ್ಕೆ ಪಕ್ಕದಲ್ಲಿ ನಿಂತ್ಕೊಂಡು ಸುಮ್ಮನೆ ಆ್ಯಕ್ಷನ್ ಅಷ್ಟೇ ನಂದು.
ಸರ್ ಸರ್ ನೀವು ಆಕ್ಷನ್ ಮಾಡಬೇಡಿ, ಮಾತಾಡಿ, ನಾವು ತಿಂತೀವಿ.
ಅದೇ ಹೇಳಿದ್ದು.
ಈಗ ನಮಗೆ ಮಾತಾಡಕ್ ಟೈಮ್ ಇಲ್ಲ.
ಏನಮ್ಮ ಹೆಂಗಿದೆ ಹೇಳಿ, ಪಕ್ಕ ಹೇಳಿ, ಪ್ರಾಪರ್ ನನಗೆ ಹೇಳಿ.
ಪಕ್ಕ ಹೇಳೋದೇನ್ ಸರ್, ಇದಕ್ಕೆ ನೋ ವರ್ಡ್ಸ್, ನೋ ವರ್ಡ್ಸ್.
ಹೌದಾ? ಎಷ್ಟು ಮಾರ್ಕ್ಸ್ ಅಮ್ಮ?
ಏನು ಸರ್, ಎಲ್ಲ ನೂರಕ್ಕೆ ಇನ್ನೂರು ಆ ಲೆವೆಲ್ಗೆ, ಆ ರೇಂಜ್ಗೆ ದೋಸೆ.
ನೂರಕ್ಕೆ ನೂರು. ವಾವ್.
ನಾನು ಹೇಳ್ದಲ್ಲ, ಬೆಂಗಳೂರಲ್ಲಿ ಐಕಾನಿಕ್ ಪ್ಲೇಸ್ಗಳಿದೆ, ಬಟ್ ಅದೆಲ್ಲದನ್ನು ಮೀರ್ಸೋಂಗಿದೆ ಇಲ್ಲಿನ ಟೇಸ್ಟು.
ಹಾಂ ಖಂಡಿತ ದೋಸೆ ನಮ್ಮನ್ನು ಇವತ್ತು ಖಂಡಿತ.
ನಾನು ನಾನು ದೋಸೆನ ಎಲ್ಲ ಕಡೆ ಟೇಸ್ಟ್ ಮಾಡಿದ್ದೀನಿ ಸರ್, ಎಲ್ಲೂ ಬಿಟ್ಟಿಲ್ಲ.
ಹೌದಲ್ಲ?
ನಾನು ದೋಸೆ ಪ್ರಿಯಳು.
ಎಸ್.
ಸೊ ಹಾಗಾಗಿ ನಾನು ಕರೆಕ್ಟ್ ಜಡ್ಜ್ಮೆಂಟ್ ಕೊಡ್ತಾ ಇದ್ದೀನಿ ಆ್ಯಂಡ್ ಹಾನೆಸ್ಟ್ ಜಡ್ಜ್ಮೆಂಟ್ ಇದು.
ವಿಶೇಷವಾಗಿ
ಹಾಂ, ಸೊ ಇದನ್ನ ನೀವು ಈ ಟೇಸ್ಟ್ನ ಮೀರ್ಸೋ ಅಂಥದ್ದು ಬೆಂಗಳೂರಲ್ಲಿ ಎಲ್ಲೂ ಇಲ್ಲ. ಕೆಲವ್ರು ಹೆಂಚ್ ಮೇಲೆ ಹಾಕಿ ತೋರ್ಸೋಕ್ಕೆ ರೆಡಿ ಇಲ್ಲ, ಎಲ್ಲಿ ರೆಸಿಪಿ ರಿವೀಲ್ ಆಗ್ಬಿಡುತ್ತೋ ಅಂತ. ಬಟ್ ಅಂಥವ್ರಿಗೆ ಇಲ್ಲಿಂದಾನೇ ಟಾಂಟ್ ಕೊಡ್ತಾ ಇದ್ದೀನಿ, ಇದಕ್ಕಿಂತ ದೋಸೆ ಯಾವುದೂ ಇಲ್ಲ.
ನಾವು ಮಜ ನಾನು ಮುಲಾಜೆ ಮಾಡಲ್ಲ, ನಾವೆಲ್ಲ ಹೇಳ್ಕೊಡ್ತೀವಿ.
ಹ್ಮ್
ನಮ್ಮ ದೋಸೆ ಎಲ್ಲರ ಮನೆಯಲ್ಲಿ ಈಗ ಆಗ್ತಾ ಇದೆ.
ಹೆಸರು ಹೇಳ್ಬಾರ್ದು ಅಂತ ನಾ ಹೇಳ್ತಿಲ್ಲ, ಆಮೇಲೆ ನಿಮಗೆ ಆಫ್ ಸ್ಕ್ರೀನಲ್ಲಿ ಹೇಳ್ತೀನಿ ಹೆಸರೇನಂತ.
<laughs> ಆಯಿತು, ಗೊತ್ತಾಯ್ತು ನನಗೆ ಬೆಂಗಳೂರಲ್ಲಿ ಹೆಸರು ಹೇಳುವಂಥದ್ದು ಎಷ್ಟಿದೆ ಅಂತ. ಅದು ಯಾವ್ದು ಹೇಳ್ತಾರೆ ನನಗೆ ಚೆನ್ನಾಗಿ ಗೊತ್ತಿದೆ, ಬಟ್ ಅವರಲ್ಲೂ ನಾವು ಮುಂದೆ ಹೋಗಿ ನಮ್ಗೆ ಗೊತ್ತಿದೆ.
ಹ್ಮ್ ಅದ್ಭುತ. ನಾನು ಇವತ್ತೇ ನಾನು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಶೇರ್ ಮಾಡ್ತೀನಿ, ಇದ್ರಂತ ಬೆಸ್ಟ್ ದೋಸೆ ನೀವೆಲ್ಲರ ಹುಡುಕ್ ಕೊಡ್ರಿ, ನಾನು ನೀವ್ ಹೇಳ್ದಂಗೆ ಕೇಳ್ತೀನಿ.
ಪ್ರಮೋಷನೇ ಬಿಟ್ಬಿಡ್ತೀನಿ, ನಾನು ಕೆಲಸನೇ ಬಿಟ್ಬಿಡ್ತೀನಿ.
ಚಾಲೆಂಜು. ಹೌದೌದು. ಹ್ಮ್ ಡನ್ ಸರ್.
ಆಮೇಲೆ ಇದು ಒಂದು ನಮ್ಮ ನ್ಯಾಚುರಲ್ ಬೆಣ್ಣೆ ದೋಸೆ, ಇದು ಬರೀ ದೋಸೆ.
ಬರೀ ಬಟರ್ ದೋಸೆ ಇದು. Yes, wow, glassy glassy finishing ಇದು.
ಇದನ್ನ ಸೆಲ್ಫಿ ತೊಗೊಂತಾರೆ ಫಸ್ಟೇ, ಮುರಿಯಲ್ಲ.
ಹಾ, ನಾವು ಪೂರ್ತಿ ಎಲ್ಲ ತೆಗೆದು ಬಿಟ್ಟಿದೀವಿ ಬಿಡಿ.
ಅಲ್ಲ, ನಮ್ಮ ಹೋಟ್ಲಲ್ಲಿ ಬಂದಾಗ ಈ ದೋಸೆನ ಮುರಿಯಲ್ಲ, ಆ ಲುಕ್ ಅಂಡ್ ಫೀಲಿಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೆಲ್ಫಿ ತೊಗೊಂಡು ಫಸ್ಟು ಹಾಕ್ತಾರೆ.
ಹ್ಮ್ ಹ್ಮ್ ಸರ್, ನೀವ್ ಹೇಳೋದೇ ಬೇಡ ಸರ್, ಈ ಸೆಲ್ಫಿನ ಅವ್ರು ತಗೊಳ್ಳೋದೇನು, ನನಗೂ ಇವಾಗ ತಗೋಬೇಕು ಅನಿಸ್ತಿದೆ. ಬರೀ ವಿಡಿಯೋ ಶೂಟ್ ಮಾಡಿದೀವಿ ನಾವು, ಸೆಲ್ಫಿನೇ ತಗೊಂಡಿಲ್ಲ.
ಅದಾದಮೇಲೆ ನಾವು ಇಬ್ಬರು ತೊಗೊಳೋಣ.
ಹಾ, ಅದ್ಭುತ ಇದು.
<laughs> ಓಕೆ, ಇದರಲ್ಲಿ ಒಂದು ವಿಶೇಷ ಪಾಠ.
ಈಗ ನೀವೇನಾರು ನಮ್ಮ ಇವ್ರಿಗೆ ಹೇಳ್ತಾ ಇದ್ದೀನಿ, ತಿನ್ಲಿಲ್ಲ ಅಂದ್ರೆ ನಿಮ್ಮಷ್ಟು ನತದೃಷ್ಟರು ಯಾರೂ ಇಲ್ಲ.
ಹೌದು, ಇದು ನಮ್ಮ ಕ್ಯಾಮರಾಮ್ಯಾನ್ಗೆ ಹೋಗುತ್ತೆ.
ನೀವು ಟೇಸ್ಟ್ ಮಾಡಬೇಕು.
ಆಮೇಲೆ ಇಂಪಾರ್ಟೆಂಟ್ ಪಾರ್ಟ್ ಏನಮ್ಮ ನೋಡಿದ್ರೆ, ಒಂದು ಕಾಮನಬಿಲ್ಲಿನ ಇದು ಗ್ಲಾಸಿ ಬಂದಿದೆ.
ಹಾಂ, ಹೇಳಿ ಸರ್. ಹಾಂ ಹ್ಞೂ
ಕಾಮನಬಿಲ್ಲಿನ ಗ್ಲಾಸಿ ಜೊತೆಗೆ ಈ ಫ್ಲಫಿ ಪಾಟೆ ಬೇರೆ, ಕ್ರಿಸ್ಪಿ ಪಾಟೆ ಬೇರೆ.
ಹಾಂ ಕರೆಕ್ಟ್ ಕರೆಕ್ಟ್.
ಹಿಂಗೆ ಮುರಿದಾಗ ನೋಡಿ ಎರಡು ಸಿಗುತ್ತೆ, fluffy part, crispy part.
ಹೌದು, ನಮ್ಗೆ ಎರಡೂ ಸಿಕ್ಕುತ್ತೆ. ಹೌದು, Correct correct.
Original dosa ಅಂದಮೇಲೆ ನಾನೊಬ್ಬ ಮಾಸ್ಟರ್ ಆಗಿ ಹೇಳ್ತಾ ಇದ್ದೀನಿ, ದೋಸೆಯಲ್ಲಿ ಒಂದಿಷ್ಟು ನೈಸ್ ಉಜ್ಜಿಬಿಟ್ಟು ದೋಸೆ ಹಾಕ್ತಾರಲ್ಲ, ಬರೀ ಮೂರು ಸುತ್ತಲ್ಲಿ ಒಂದು ಸಿಗ್ನೇಚರ್ ಆಗ್ದಂಗೆ ಇರ್ಬೇಕು.
ಹಾಂ, ಎಸ್, ಹಾಂ,
ಒಬ್ಬ ಮಾಸ್ಟ್ರು, ಒಬ್ಬ ದೋಸೆ ಮಾಸ್ಟರ್ ಸಿಗ್ನೇಚರ್ ಅದು. It is a dosa.
ಹೌದು.
ನೀವು ಬರ್ತೀರೋ ಬಿಡ್ತೀರೋ, ಒಂದು ವಿಶೇಷವಾದ ಒಂದು ಸಬ್ಜೆಕ್ಟ್ ಹೇಳ್ಕೊಡ್ತೀನಿ ಅಂದರೆ ಮೂರು ಒಂದು ಸಣ್ಣ ಸಿಗ್ನೇಚರಿಂಗ್ ಆಗಿದೆ ಜಾಲಿಯಾಗಿ.
ಶುಚಿ ರುಚಿ ಸಿಗ್ನೇಚರ್ ಫುಡ್ ಇದು. ಕರೆಕ್ಟ್.
ನಾವು ಆಫೀಸಲ್ಲಿ ಕೂತು ಸಿಗ್ನೇಚರ್ ಚಾನ್ಸ್ ಸಿಗಲ್ಲ.
ಹಾಂ,
ದೋಸೆ ತಗೊಂಡ್ರೆ ನೂರೈವತ್ತು ಸಿಗ್ನೇಚರ್ ರೆಡಿ ಆಗ್ತಿದೆ ಇಲ್ಲಿ. ಸೊ ನಾವು ಭಾಳ ವಿಶೇಷವಾದ ಆಫೀಸರ್ಗಳು ಕೂಡ.
ಹೌದು. ಸೊ ಇದು ಪುಡಿ ತುಪ್ಪ ದೋಸೆ. ಇದು ಪುಡಿ ತುಪ್ಪ ಬೆಣ್ಣೆ ಎಲ್ಲ ಇದೆ ಇದರಲ್ಲಿ.
ಎಸ್,
ಸಿ ಆರ್ ಪುಡಿ ಹೆಂಗಿದೆ ಅಂತ ಅದ್ಭುತ. ಎಸ್, ಇದು ಒಂದು ಟೇಸ್ಟ್ ಮಾಡ್ಬಿಡೋಣ.
ನೋಡಿ
ಹೌದು ಸರ್, ಹೌದು ಸರ್, ಸಕ್ಕತ್ತಾಗಿದೆ.
ಟನಲ್ ಟನಲ್ ಥರ ಕಾಣ್ತಾ ಇದ್ದಾರೆ ನಮ್ಮ ಕ್ಯಾಮರಾಮ್ಯಾನ್ ಮಖ. ಅವ್ರು ನಗ್ತಾ ಇರೋದು, ಅವ್ರ ಮುಖದಲ್ಲಿರೋ ನಗು. ಎಸ್,
ಹ್ಮ್ ಈ ಪುಡಿ ಸ್ಪೆಷಾಲಿಟಿ ಸೂಪರ್ ಆಗಿದೆ, ಸಖತ್ ಟೇಸ್ಟು.
ಬ್ಯೂಟಿಫುಲ್ ಮೇಡಮ್. ಒಂದಕ್ಕಿಂತ ಒಂದು ಸ್ಪೆಷಲ್ ನಮ್ಮಲ್ಲಿ.
ಹೌದು,
ಎನಿವೆ
ಎಲ್ಲರೂ ದೋಸೆ ಹಿಂಗ್ ನೋಡಿದೀರಾ, ನಿಮಗೆ ಬೇಕು ಬಾಯಲ್ಲಿ ನೀರು ಬರ್ತಿದೆ, ನಂಗೆ ಚೆನ್ನಾಗಿ ಗೊತ್ತು. ಬನ್ನಿ ಅನ್ಸುತ್ತಿ, ಬಂದ್ಬಿಟ್ಟು ಆರಾಮಾಗಿ ಮಜಾ ಮಾಡ್ಕೊಂಡು ತಿನ್ಕೊಂಡು ಹೋಗಿ. ಈ ಎಪಿಸೋಡ್ ಇಲ್ಲಿಗೆ ಮುಗಿಸ್ತೀನಿ ಸರ್. ಧನ್ಯವಾದ ನಿಮಗೆ. ಉಂಡು ಹೋದ ಕೊಂಡು ಹೋದ ಅನ್ನಂಗೆ ಒಂದಕ್ಕೆ ಬಂದು ಎರಡು ತಗೊಂಡು ಹೋಗ್ತಾ ಇದೀವಿ.
ಏ ಊಟ ಮಾಡಿ, ಚೆಂದ ಮಾಡಿ.
So thank you so much.
Thank you so much.
So ನಿಮಗೂ ಎಲ್ಲರಿಗೂ ಖುಷಿಯಾಗಿರುತ್ತೆ ಅಲ್ವಾ?
ಇದು ತಿಂದ್ರ ನೀವು?
ಹಾಂ ಸರ್, ಸಕ್ಕತ್ತಾಗಿದೆ.
ಎಸ್,
ಸೊ ನೀವು ಎಲ್ಲರೂ ಎಂಜಾಯ್ ಮಾಡಿರ್ತೀರಾ ಎಪಿಸೋಡ್ ಅಂತ ನಂಗೆ ಗೊತ್ತು. Miss me, bless me, take care, bye.
Bye bye.